ವೀಕ್ಷಕರೇ ನಮಸ್ಕಾರ, ತಮ್ಮ ಪರಿಚಯ ವಾಹಿನಿಗೆ ಸುಸ್ವಾಗತ. ಆತ್ಮೀಯರೇ, ನಾಗರ ಪಂಚಮಿ ಎಂದರೆ ಶ್ರಾವಣ ಮಾಸದಲ್ಲಿ ಬರುವಂತಹ ಮೊದಲನೆಯ ಹಬ್ಬ. ಶ್ರಾವಣ ಮಾಸದ ಶುಕ್ಲ ಪಕ್ಷದ ಪಂಚಮಿ ಎಂದು ಈ ಹಬ್ಬವನ್ನು ಆಚರಣೆ ಮಾಡಲಾಗುತ್ತದೆ. ಸರ್ಪಗಳು ನಮ್ಮನ್ನು ಕಚ್ಚದೇ ಇರಲಿ, ವಿಷಬಾಧೆ ಪರಿಹಾರವಾಗಲಿ, ಸಂತಾನ ಪ್ರಾಪ್ತವಾಗಲಿ, ಸಂಪತ್ತು ದೊರೆಯಲಿ, ಚರ್ಮ ರೋಗಗಳು ನಿವಾರಣೆಯಾಗಲಿ ಹಾಗೂ ಮರಣಾನಂತರ ಸ್ವರ್ಗ ಪ್ರಾಪ್ತಿಯಾಗಲಿ ಎಂಬ ಹಲವು ಇಚ್ಛೆಗಳನ್ನು ಇಟ್ಟುಕೊಂಡು ಫಲಪ್ರಾಪ್ತಿಗಾಗಿಯೇ ಈ ಹಬ್ಬವನ್ನು ಆಚರಿಸಲಾಗುತ್ತದೆ. ನಾಗರ ಪಂಚಮಿ ನಾಡಿಗೆ ದೊಡ್ಡ ಹಬ್ಬ. ಈ ದಿನ ಭಕ್ತಾದಿಗಳು ನಾಗರ ಕಲ್ಲುಗಳಿಗೆ ಹಾಲೆರೆದು ಪೂಜೆಯನ್ನು ಸಲ್ಲಿಸುತ್ತಾರೆ. ನಾಗಪ್ಪನಿಗೆ ಹಲವು ವಿಧದ ಉಂಡೆಗಳನ್ನು, ತಂಬಿಟ್ಟುಗಳನ್ನು ನೈವೇದ್ಯವಾಗಿ ಅರ್ಪಣೆ ಮಾಡಲಾಗುತ್ತದೆ. ಶ್ರಾವಣ ಮಾಸದಲ್ಲಿ ಬರುವ ಹಬ್ಬಗಳಿಗೆಲ್ಲ ಮುನ್ನುಡಿಯನ್ನು ಬರೆಯುವಂತಹ ವಿಶೇಷವಾದ ಹಬ್ಬ ನಾಗರ ಪಂಚಮಿ ಹಬ್ಬ. ವರಮಹಾಲಕ್ಷ್ಮಿ ಹಬ್ಬ, ಶ್ರೀಕೃಷ್ಣ ಜನ್ಮಾಷ್ಟಮಿ, ರಕ್ಷಾಬಂಧನ, ಗಣೇಶ ಚತುರ್ಥಿ, ನವರಾತ್ರಿ, ದೀಪಾವಳಿ ಹೀಗೆ ಒಂದರ ಹಿಂದೆ ಮತ್ತೊಂದರಂತೆ ವರ್ಷದ ಎಲ್ಲ ಹಬ್ಬಗಳು ಬರತೊಡಗುತ್ತವೆ. ನಾಗರ ಪಂಚಮಿಯನ್ನು ಅಣ್ಣ ತಂಗಿಯರ ಹಬ್ಬ, ಹೆಣ್ಣು ಮಕ್ಕಳ ಹಬ್ಬ, ಗರುಡ ಪಂಚಮಿ ಎಂದು ಸಹ ಕರೆಯಲಾಗುತ್ತದೆ. ಈ ವರ್ಷ ಅಂದರೆ 2025ರ ಇಸವಿಯಲ್ಲಿ ನಾಗರ ಪಂಚಮಿ ಹಬ್ಬ ಜುಲೈ 29 ಮಂಗಳವಾರದಂದು ಬಂದಿದೆ. ನಮ್ಮ ಈ ಪ್ರಸ್ತುತ ಸಂಚಿಕೆಯಲ್ಲಿ ನಾಗರ ಪಂಚಮಿಯ ಮಹತ್ವವೇನು, ಹಿನ್ನೆಲೆ ಏನು, ಇದನ್ನು ಹೇಗೆ ಆಚರಿಸಬೇಕು ಎಂಬಿತ್ಯಾದಿ ಕುತೂಹಲಭರಿತ ಮಾಹಿತಿಗಳನ್ನೆಲ್ಲ ಒಂದೊಂದಾಗಿ ತಿಳಿದುಕೊಳ್ಳುತ್ತಾ ಹೋಗೋಣ. ನಾಗನ ಮಹಾತ್ಮೆ. ನಾಗದೇವರು ಚರ್ಮವ್ಯಾಧಿ, ದೃಷ್ಟಿದೋಷಗಳನ್ನು ಪರಿಹರಿಸಿ ಸಂತಾನ, ಸಂಪತ್ತು, ಸರ್ವ ಸಮೃದ್ಧಿಗಳನ್ನು ಅನುಗ್ರಹಿಸುವಂತಹ ದೇವರೆಂದೇ ಸನಾತನ ಧರ್ಮದ ನಂಬಿಕೆ ಇದೆ. ನಮ್ಮ ಈ ಭೂ ವಸುಂಧರೆಯಲ್ಲಿ ಸರ್ಪಗಳ ಪರಂಪರೆಯ ಕುರಿತು ಪುರಾಣಗಳಲ್ಲಿಯೂ ಸಹ ಉಲ್ಲೇಖಗಳಿವೆ. ವಿಘ್ನೇಶ್ವರರ ಹೊಟ್ಟೆಗೆ ಹಗ್ಗವಾಗಿ, ಶಿವಪರಮಾತ್ಮರ ಕೊರಳಿಗೆ ಆಭರಣವಾಗಿ, ಮಹಾವಿಷ್ಣು ದೇವರಿಗೆ ಹಾಸಿಗೆಯಾಗಿ, ಸಮುದ್ರ ಮಂಥನ ಕಾಲದಲ್ಲಿ ಮಂದರ ಪರ್ವತವೆಂಬ ಕಡಗೋಲಿಗೆ ಹಗ್ಗವಾಗಿ, ಭೂಮಿಯನ್ನು ಹೊತ್ತ ಆದಿಶೇಷನಾಗಿ ಪುರಾಣಗಳಲ್ಲಿ ನಾಗದೇವರು ಮಹತ್ವದ ಸ್ಥಾನವನ್ನು ಪಡೆದಿದ್ದಾರೆ. ಹಾಗೆಯೇ ತ್ರೇತಾಯುಗದಲ್ಲಿ ಭಗವಾನ್ ಮಹಾವಿಷ್ಣುದೇವರು ಪ್ರಭು ಶ್ರೀರಾಮಚಂದ್ರರ ಅವತಾರವನ್ನು ತೆಗೆದುಕೊಂಡಿದ್ದಾಗ ಶೇಷರು ಲಕ್ಷ್ಮಣರ ಅವತಾರವನ್ನು ತಾಳಿದ್ದರು. ದ್ವಾಪರಾಯುಗದಲ್ಲಿ ಭಗವಾನ್ ಮಹಾವಿಷ್ಣುದೇವರು ಶ್ರೀಕೃಷ್ಣ ಪರಮಾತ್ಮರ ಅವತಾರವನ್ನು ತೆಗೆದುಕೊಂಡಿದ್ದಾಗ ಆದಿಶೇಷ ಬಲರಾಮರಾಗಿದ್ದರು. ನಾಗಗಳಲ್ಲಿ ಶ್ರೇಷ್ಠವಾದಂತಹ ಅನಂತನೇ ನಾನು ಎಂದು ಭಗವದ್ಗೀತೆಯಲ್ಲಿ ಪ್ರಭು ಶ್ರೀಕೃಷ್ಣ ಪರಮಾತ್ಮರೇ ತಿಳಿಸಿದ್ದಾರೆ.
ಇಂತಹ ನಾಗದೇವರಿಗೆ ಗೌರವವನ್ನು ಸೂಚಿಸಲೆಂದು ನಾಗಪೂಜೆ ಅನಾದಿ ಕಾಲದಿಂದಲೂ ನಿರಂತರವಾಗಿ ಈ ಭೂಮಿಯಲ್ಲಿ ನಡೆದುಕೊಂಡು ಬಂದಿದೆ. ನಾಗದೇವರು ಫಲವನ್ನು ನೀಡುವಂತಹ ದೇವರು. ಸಂತಾನ ಪ್ರಾಪ್ತಿಗಾಗಿ ನಾಗಾರಾಧನೆ ಬಹಳ ಜನಪ್ರಿಯವಾದಂತಹ ಆಚರಣೆಯಾಗಿದೆ. ನಾಗರ ಪಂಚಮಿಯ ಪೌರಾಣಿಕ ಹಿನ್ನೆಲೆ. ಒಂದೊಂದು ದೇವತೆಗಳಿಗೂ ಒಂದೊಂದು ತಿಥಿ ವಿಶೇಷವಾಗಿರುತ್ತದೆ. ನಾಗದೇವರಿಗೆ ಶ್ರಾವಣ ಮಾಸದ ಶುದ್ಧ ಪಂಚಮಿ ಬಹಳ ವಿಶೇಷವಾಗಿರುತ್ತದೆ. ಹಾಗಾಗಿಯೇ ಈ ದಿನ ಭೂಮಿಯ ಮೇಲೆ ನಾಗರ ಪಂಚಮಿಯನ್ನು ಆಚರಿಸಲಾಗುತ್ತದೆ. ಶ್ರಾವಣ ಮಾಸದ ಶುಕ್ಲ ಪಕ್ಷದ ಪಂಚಮಿಯ ದಿನ ನಾಗರ ಪಂಚಮಿ ಹಬ್ಬವನ್ನು ಏಕೆ ಆಚರಿಸಬೇಕು ಎಂಬ ಬಗ್ಗೆ ಪೌರಾಣಿಕ ಹಿನ್ನೆಲೆ ಇದೆ. ಕುರುಕ್ಷೇತ್ರ ಯುದ್ಧ ಮುಗಿದ ನಂತರ ಅನೇಕ ವರ್ಷಗಳ ಕಾಲ ರಾಜ್ಯಾಡಳಿತವನ್ನು ನಡೆಸಿದಂತಹ ಪಾಂಡವರು ಸಶರೀರವಾಗಿ ಸ್ವರ್ಗಾರೋಹಣಕ್ಕೆ ತೆರಳುತ್ತಾರೆ. ಪಾಂಡವರು ಸ್ವರ್ಗಾರೋಹಣಕ್ಕೆ ತೆರಳಿದ ನಂತರ ಅಭಿಮನ್ಯು ಮತ್ತು ಉತ್ತರೆಯ ಪುತ್ರ ಪರೀಕ್ಷಿತ ಹಸ್ತಿನಾಪುರದ ಅರಸನಾಗುತ್ತಾನೆ. ಆ ಪರೀಕ್ಷಿತ ಮಹಾರಾಜ ಒಮ್ಮೆ ಕಾಡಿಗೆ ಬೇಟೆಗೆಂದು ತೆರಳಿರುತ್ತಾನೆ. ಆ ಸಮಯದಲ್ಲಿ ಆತನಿಗೆ ಬಾಯಾರಿಕೆ ಉಂಟಾಗಿ ನೀರನ್ನು ಕೇಳಲು ಶಮೀಕ ಮುನಿಗಳ ಆಶ್ರಮಕ್ಕೆ ತೆರಳುತ್ತಾನೆ. ಆದರೆ ಧ್ಯಾನದಲ್ಲಿದ್ದಂತಹ ಮುನಿಗಳು ಪರೀಕ್ಷಿತನನ್ನು ಸತ್ಕರಿಸುವುದಿಲ್ಲ. ಇದರಿಂದ ಕುಪಿತಗೊಂಡಂತಹ ಪರೀಕ್ಷಿತ ರಾಜ ಸತ್ತು ಬಿದ್ದಿದ್ದ ಹಾವೊಂದನ್ನು ಮುನಿಯ ಕೊರಳಿಗೆ ಸುತ್ತಿ ಹೊರಟು ಹೋಗುತ್ತಾನೆ. ನಂತರ ಅಲ್ಲಿಗೆ ಬಂದಂತಹ ಮುನಿಪುತ್ರ ಶೃಂಗಿಯು ಕ್ರೋಧೋಕ್ತನಾಗಿ ತನ್ನ ತಂದೆಯ ಕೊರಳಿಗೆ ಸತ್ತ ಹಾವನ್ನು ಹಾಕಿ ಅವಮಾನ ಮಾಡಿದವನು ಇನ್ನು 7 ದಿನಗಳ ಒಳಗಾಗಿ ಸರ್ಪದ ಕಡಿತದಿಂದ ಸಾಯುತ್ತಾನೆ ಎಂದು ಶಪಿಸುತ್ತಾನೆ. ಹೀಗೆ ಶೃಂಗಿಯ ಶಾಪದಿಂದ ಪರೀಕ್ಷಿತ ರಾಜ ತಕ್ಷಕನ ಕಡಿತಕ್ಕೆ ಒಳಗಾಗಿ ಸಾವನ್ನಪ್ಪುತ್ತಾನೆ. ಪರೀಕ್ಷಿತನ ನಂತರ ಆತನ ಪುತ್ರ ಜನಮೇಜಯ ರಾಜ ಅಧಿಕಾರಕ್ಕೆ ಬರುತ್ತಾನೆ. ತನ್ನ ತಂದೆ ಪರೀಕ್ಷಿತ ಮಹಾರಾಜರ ಸಾವಿಗೆ ಕಾರಣವಾದಂತಹ ಸರ್ಪಗಳ ಸಂಕುಲವನ್ನೇ ನಾಶ ಮಾಡಬೇಕೆಂದು ತೀರ್ಮಾನಿಸಿ ಸರ್ಪಸತ್ರ ಯಾಗವನ್ನು ಆತ ಪ್ರಾರಂಭಿಸುತ್ತಾನೆ. ಈ ಯಾಗದಲ್ಲಿ ಎಲ್ಲ ಲೋಕಗಳಲ್ಲಿದ್ದಂತಹ ಸರ್ಪಗಳು ಸರಸರನೆ ಬಂದು ಅಗ್ನಿಕುಂಡಕ್ಕೆ ಬಿದ್ದು ಸಾವನ್ನಪ್ಪುತ್ತಿರುತ್ತವೆ. ಹೀಗೆ ಜನಮೇಜಯ ರಾಜ ಸರ್ಪಸತ್ರ ಯಾಗವನ್ನು ನಡೆಸಿ ನಾಗಸಂಕುಲದ ಮಾರಣ ಹೋಮವನ್ನು ನಡೆಸಲು ನಾಗಗಳಿಗೆ ಅವರ ತಾಯಿ ಕದ್ರು ನೀಡಿದ ಶಾಪವೇ ಪರೋಕ್ಷ ಕಾರಣ. ಕದ್ರು ಮತ್ತು ವಿನತೆಯರು ಕಶ್ಯಪ ಮುನಿಗಳ ಪತ್ನಿಯರು. ಇವರಿಬ್ಬರೂ ದಕ್ಷ ಪ್ರಜಾಪತಿಯ ಪುತ್ರಿಯರಾಗಿರುತ್ತಾರೆ. ಕದ್ರು ಸರ್ಪಗಳಿಗೆ ತಾಯಿ, ವಿನತೆಗೆ ಗರುಡ ಹಾಗೂ ಅರುಣ ಎಂಬ ಇಬ್ಬರು ಮಕ್ಕಳಿರುತ್ತಾರೆ. ಹೀಗಿರುವಾಗ ದೇವಾನುದೇವತೆಗಳು ಹಾಗೂ ರಾಕ್ಷಸರು ಅಮೃತಕ್ಕಾಗಿ ಸಮುದ್ರ ಮಂಥನವನ್ನು ನಡೆಸುತ್ತಾರೆ. ಸಮುದ್ರ ಮಂಥನದಿಂದ ಹೊರಹೊಮ್ಮಿದಂತಹ 14 ರತ್ನಗಳಲ್ಲಿ ಉಚ್ಚೈಶ್ರವಸ್ ಎಂಬ ಬಿಳಿ ಕುದುರೆಯೂ ಸಹ ಸೇರಿರುತ್ತದೆ. ಆ ಬಿಳಿ ಕುದುರೆಯ ಬಗ್ಗೆ ಕುತೂಹಲದಿಂದ ಕದ್ರು ಮತ್ತು ವಿನತೆಯರು ತಮ್ಮ ತಮ್ಮಲ್ಲೇ ಚರ್ಚೆ ಮಾಡತೊಡಗುತ್ತಾರೆ. ವಿನತೆಯು ಕುದುರೆ ಪೂರ್ತಿ ಬೆಳ್ಳಗಿದೆಯಂತೆ, ಒಂದೇ ಒಂದು ಕಪ್ಪು ಚುಕ್ಕೆಯೂ ಇಲ್ಲವಂತೆ ಎನ್ನುತ್ತಾಳೆ. ಕದ್ರು ಅದರ ಬಾಲ ಮಾತ್ರ ಕಪ್ಪಾಗಿದೆಯಂತೆ ಎನ್ನುತ್ತಾಳೆ.
ಇವರಿಬ್ಬರ ನಡುವಿನ ವಾಗ್ವಾದ ತಾರಕಕ್ಕೆ ಹೋಗಿ ಕೊನೆಗೆ ಇವರಿಬ್ಬರು ಪಂದ್ಯವನ್ನು ಕಟ್ಟಿಕೊಳ್ಳುತ್ತಾರೆ. ಪಂದ್ಯದಲ್ಲಿ ಸೋತವರು ಗೆದ್ದವರ ದಾಸಿಯಾಗಬೇಕು ಎಂಬ ನಿರ್ಣಯವಾಗಿರುತ್ತದೆ. ಕದ್ರು ಪಂಥದಲ್ಲಿ ತಾನೇ ಗೆಲ್ಲಬೇಕು ಎಂಬ ಹಠದಿಂದ ತನ್ನ ಮಕ್ಕಳಾದ ಸರ್ಪಗಳನ್ನು ಕರೆದು, ನೀವು ಹೋಗಿ ಆ ಕುದುರೆಯ ಬಾಲಕ್ಕೆ ಜೋತು ಬಿದ್ದು ಅದನ್ನು ಮುಚ್ಚಿಬಿಡಬೇಕು, ಆಗ ಅದು ಕಪ್ಪಾಗಿ ತೋರುತ್ತದೆ, ಆಗ ನಾನು ಪಂದ್ಯದಲ್ಲಿ ಗೆಲ್ಲುವಂತಾಗುತ್ತದೆ ಎನ್ನುತ್ತಾಳೆ. ಆದರೆ ತಾಯಿಯ ಮಾತಿಗೆ ಒಪ್ಪದ ಸರ್ಪಗಳು ನಾವು ಮೋಸ ಮಾಡುವುದಿಲ್ಲ ಎಂದು ನಿರಾಕರಿಸುತ್ತವೆ. ಇದರಿಂದ ಕೋಪಗೊಂಡಂತಹ ಕದ್ರು ತನ್ನ ಮಾತಿಗೆ ಸಮ್ಮತಿಸದ ನೀವು ಅಗ್ನಿಕುಂಡದಲ್ಲಿ ಬಿದ್ದು ಸಾವನ್ನಪ್ಪುವಂತಾಗಲಿ ಎಂದು ಶಾಪವನ್ನು ನೀಡುತ್ತಾಳೆ. ಕದ್ರುವಿನ ಈ ಶಾಪದ ಪರಿಣಾಮದಿಂದಾಗಿಯೇ ಸರ್ಪಗಳು ಜನಮೇಜಯ ರಾಜನ ಸರ್ಪಸತ್ರ ಯಾಗದ ಯಜ್ಞಕುಂಡಕ್ಕೆ ಬಿದ್ದು ಸಾಯುವಂತಾದದ್ದು. ಆ ಸರ್ಪಸತ್ರ ಯಾಗದಲ್ಲಿ ಇಡೀ ಸರ್ಪಸಂಕುಲ ನಿರ್ನಾಮ ಹೊಂದುವಂತಹ ಪರಿಸ್ಥಿತಿ ಎದುರಾದಾಗ ಆಸ್ತಿಕ ಎಂಬ ಋಷಿ ಸರ್ಪಸಂಕುಲವನ್ನು ಉಳಿಸಲು ಮುಂದೆ ಬರುತ್ತಾರೆ. ಆಸ್ತಿಕ ಋಷಿಯು ಸರ್ಪರಾಜ ವಾಸುಕಿಯ ಸಹೋದರಿ ಮತ್ತು ಋಷಿ ಜರತ್ಕಾರುವಿನ ಪುತ್ರರು. ಆಸ್ತಿಕ ಮುನಿಗಳು ಜನಮೇಜಯ ರಾಜ ಸರ್ಪಸತ್ರ ಯಾಗ ಮಾಡುತ್ತಿದ್ದ ಸ್ಥಳಕ್ಕೆ ಬಂದು ರಾಜನ ಮುಂದೆ ನಿಲ್ಲುತ್ತಾರೆ. ಬ್ರಹ್ಮಚಾರಿಯಾದ ನನಗೆ ದಕ್ಷಿಣೆಯನ್ನು ಕೊಡದೆ ಯಾಗವನ್ನು ಹೇಗೆ ಮಾಡುತ್ತಲಿರುವೆ ಎಂದು ಆ ಜನಮೇಜಯ ರಾಜನಲ್ಲಿ ವಿನಂತಿಸಿಕೊಳ್ಳುತ್ತಾರೆ. ಆಗ ಜನಮೇಜಯ ರಾಜನು ಆಸ್ತಿಕರಿಗೆ ಬೇಕಾದುದನ್ನು ಕೇಳುವಂತೆ ತಿಳಿಸಿದಾಗ ಆಸ್ತಿಕರು ಈಗಿಂದೀಗಲೇ ಸರ್ಪಸತ್ರ ಯಾಗವನ್ನು ನಿಲ್ಲಿಸಬೇಕು, ಅದೇ ನೀವು ನನಗೆ ಕೊಡುವಂತಹ ದಕ್ಷಿಣೆ ಎನ್ನುತ್ತಾರೆ. ಮಾತಿಗೆ ಬದ್ಧನಾದ ಜನಮೇಜಯ ರಾಜನಿಗೆ ಯಾಗವನ್ನು ನಿಲ್ಲಿಸದೆ ಬೇರೆ ದಾರಿಯೇ ಇರುವುದಿಲ್ಲ. ಆಗ ಆಸ್ತಿಕರು ಜನಮೇಜಯ ರಾಜನನ್ನು ಸಮಾಧಾನಪಡಿಸುತ್ತಾ, ನಿಮ್ಮ ತಂದೆಯ ಸಾವಿಗೆ ಶೃಂಗಿಯ ಶಾಪವೇ ಕಾರಣ, ಇದರಲ್ಲಿ ತಕ್ಷಕನ ಪಾತ್ರವೇನೂ ಇಲ್ಲ, ಆತನು ನಿಮಿತ್ತ ಮಾತ್ರ ಎಂದು ತಿಳಿಸುತ್ತಾರೆ. ಈ ಮಾತಿನಿಂದ ಜನಮೇಜಯ ರಾಜರಿಗೂ ಸಹ ದ್ವೇಷ ಕಳೆದು ಸಮಾಧಾನ ಬರುತ್ತದೆ. ತಮ್ಮ ಸಂಕುಲವನ್ನು ರಕ್ಷಿಸಿದ ತಮ್ಮ ಸೋದರ ಅಳಿಯ ಆಸ್ತಿಕ ಋಷಿಯ ಸಹಾಯದಿಂದ ಸಂತುಷ್ಟರಾದಂತಹ ವಾಸುಕಿ ಹಾಗೂ ಅಳಿದುಳಿದ ಸರ್ಪಗಳು ಆಸ್ತಿಕ ಋಷಿಗೆ ಒಂದು ವರವನ್ನು ಕರುಣಿಸುತ್ತಾರೆ. ಯಾರು ಆಸ್ತಿಕ ಎಂಬ ಹೆಸರನ್ನು 3 ಬಾರಿ ಜಪಿಸುತ್ತಾರೋ ಅವರ ಮೇಲೆ ನಮ್ಮ ಕೃಪೆ ಸದಾಕಾಲ ಇರುತ್ತದೆ, ಅವರಿಗೆ ನಾವು ಯಾವುದೇ ತೊಂದರೆಯನ್ನು ನೀಡುವುದಿಲ್ಲ ಎಂಬ ವರವನ್ನು ನೀಡುತ್ತಾರೆ. ಹೀಗಾಗಿ ಹಾವು ಕಂಡೊಡನೆ ಆಸ್ತಿಕ ಆಸ್ತಿಕ ಎಂದು ಜನರು ಪಠಣ ಮಾಡುತ್ತಾರೆ. ಆಸ್ತಿಕನ ಹೆಸರು ಕೇಳಿದರೆ ಹಾವುಗಳು ಕಚ್ಚುವುದಿಲ್ಲ ಎಂಬ ಪ್ರತೀತಿ ಇದೆ. ಆಸ್ತಿಕ ಮುನಿಗಳಿಂದಾಗಿ ಜನಮೇಜಯ ರಾಜ್ಯ ಮಾಡುತ್ತಿದ್ದಂತಹ ಸರ್ಪಸತ್ರ ಯಾಗ ನಿಂತು ಸರ್ಪ ಸಂತತಿಯ ಉಳಿವಿಗೆ ಕಾರಣವಾದದ್ದು ಶ್ರಾವಣ ಮಾಸದ ಶುಕ್ಲ ಪಕ್ಷದ ಪಂಚಮಿಯ ದಿನ. ಅಂದೇ ನಾಗರ ಪಂಚಮಿಯ ಹಬ್ಬವನ್ನು ಆಚರಿಸಲಾಗುತ್ತದೆ.
ಮತ್ತು ಭಾಗವತದಲ್ಲಿ ಉಲ್ಲೇಖಿಸಿರುವ ಪ್ರಕಾರ ಪ್ರಭು ಶ್ರೀಕೃಷ್ಣ ಪರಮಾತ್ಮರು ತಮ್ಮ ಬಾಲ್ಯದಲ್ಲಿ ಯಮುನಾ ನದಿಯ ತೀರದಲ್ಲಿ ಗೆಳೆಯರೊಡನೆ ಆಟವಾಡುತ್ತಿರುವಾಗ ಅವರ ಚೆಂಡು ಯಮುನಾ ನದಿಯೊಳಗೆ ಬಿದ್ದು ಪ್ರಭು ಶ್ರೀಕೃಷ್ಣ ಪರಮಾತ್ಮರು ಆ ಚೆಂಡನ್ನು ತರಲು ನದಿಗೆ ಇಳಿದಾಗ ಅವರ ಮೇಲೆ ಕಾಳಿಂಗ ಸರ್ಪದ ಆಕ್ರಮಣವಾಗುತ್ತದೆ. ಆಗ ಶ್ರೀಕೃಷ್ಣ ಪರಮಾತ್ಮರು ಆ ಕಾಳಿಂಗ ಸರ್ಪದೊಡನೆ ಕಾಳಗವಾಡಿ ಸರ್ಪವನ್ನು ಮಣಿಸುತ್ತಾರೆ. ಶ್ರೀಕೃಷ್ಣ ಪರಮಾತ್ಮರು ಕಾಳಿಂಗ ಸರ್ಪವನ್ನು ಮರ್ದಿಸಿದ ದಿನ ಶ್ರಾವಣ ಶುಕ್ಲ ಪಂಚಮಿಯಾದ್ದರಿಂದ ಆ ಸಂತೋಷವನ್ನು ನೆನಪಿಸಿಕೊಳ್ಳುವ ಸಲುವಾಗಿಯೇ ಪ್ರತಿ ವರ್ಷ ನಾಗರ ಪಂಚಮಿ ಹಬ್ಬವನ್ನು ಆಚರಿಸಲಾಗುತ್ತದೆ ಎಂದು ಸಹ ಕೆಲವು ಜನರು ನಂಬುತ್ತಾರೆ. ನಾಗಗಳ ಆರಾಧ್ಯ ದೈವ ಸುಬ್ರಹ್ಮಣ್ಯ ಸ್ವಾಮಿ. ಹಾಗಾಗಿಯೇ ಸುಬ್ರಹ್ಮಣ್ಯ ಸ್ವಾಮಿಯನ್ನು ಸಹ ಈ ದಿನ ಪೂಜಿಸಲಾಗುತ್ತದೆ. ನಾಗರ ಪಂಚಮಿಯ ಪೂಜಾ ಕ್ರಮ. ನಾಗರ ಪಂಚಮಿಯ ದಿನ ಮುಂಜಾನೆ ಬೇಗನೆ ಎದ್ದು ಮಂಗಳ ಸ್ನಾನವನ್ನು ಮಾಡಬೇಕು. ದೇವರ ಕೋಣೆಯಲ್ಲಿ ಒಂದು ಬೆಳ್ಳಿಯ ಬಟ್ಟಲಿನಲ್ಲಿ ಬೆಳ್ಳಿಯ ನಾಗರ ಪ್ರತಿಮೆ ಅಥವಾ ಹಸುವಿನ ಸಗಣಿಯಿಂದ ಮಾಡಿದಂತಹ ನಾಗರ ಪ್ರತಿಮೆಯನ್ನು ಇಟ್ಟುಕೊಳ್ಳಬೇಕು. ಸಾಮಾನ್ಯವಾಗಿ ಎಲ್ಲರ ಮನೆಗಳಲ್ಲೂ ಕುಕ್ಕೆ ಸುಬ್ರಹ್ಮಣ್ಯ ಸ್ವಾಮಿಯ ಪಟ ಇದ್ದೇ ಇರುತ್ತದೆ. ಇದನ್ನೂ ಸಹ ಜೊತೆಯಲ್ಲಿ ಇಟ್ಟು ಪೂಜಿಸಬೇಕು. ನಂತರ ಓಂ ಭುಜಂಗೇಶಾಯ ವಿದ್ಮಹೇ ಸರ್ಪರಾಜಾಯ ಧೀಮಹಿ ತನ್ನೋ ನಾಗ ಪ್ರಚೋದಯಾತ್ ಎಂಬ ಸರ್ಪ ಗಾಯತ್ರಿ ಮಂತ್ರವನ್ನು ಪಠಣ ಮಾಡುತ್ತಾ ನಾಗರಿಗೆ ಹಾಲಿನ ಅಭಿಷೇಕವನ್ನು ಮಾಡಬೇಕು. ತದನಂತರ ನಾಗರ ಪ್ರತಿಮೆಗೆ ಗರಿಕೆ, ಗಂಧ ಹಾಗೂ ಅಕ್ಷತೆಯನ್ನು ಹಾಕಿ ಪೂಜೆಯನ್ನು ಮುಂದುವರಿಸಬೇಕು. ನಾಗನಿಗೆ ಬಗೆ ಬಗೆಯ ಉಂಡೆಗಳು, ತಂಬಿಟ್ಟು, ಅರಳು, ಅರಿಶಿನದ ಎಲೆಯನ್ನು ಉಪಯೋಗಿಸಿ ಮಾಡಿದಂತಹ ಕಡುಬು ಮುಂತಾದ ಭಕ್ಷ್ಯಗಳನ್ನು ನೈವೇದ್ಯವಾಗಿ ಅರ್ಪಿಸಬೇಕು. ಕೊನೆಗೆ ಮಂಗಳಾರತಿಯನ್ನು ಮಾಡಿ ಪೂಜೆಯನ್ನು ಸಂಪನ್ನಗೊಳಿಸಬೇಕು. ನಂತರ ಮನೆಯವರೆಲ್ಲ ಸೇರಿಕೊಂಡು ಪ್ರಸಾದವನ್ನು ಸ್ವೀಕರಿಸಬೇಕು. ಮನೆಯಲ್ಲಿ ನಾಗಪೂಜೆಯನ್ನು ನಡೆಸಿದ ನಂತರ ಸಮೀಪದ ದೇಗುಲ ಅಥವಾ ಅಶ್ವತ್ಥ ಕಟ್ಟೆಗೆ ತೆರಳಿ ಅಲ್ಲಿ ಪ್ರತಿಷ್ಠಾಪಿತಗೊಂಡ ನಾಗರ ಕಲ್ಲುಗಳಿಗೆ ಎಳನೀರು ಹಾಗೂ ಹಾಲಿನಿಂದ ಅಭಿಷೇಕವನ್ನು ಮಾಡಲಾಗುತ್ತದೆ. ಇದಕ್ಕೆ ತನಿ ಎರೆಯುವುದು ಎಂದು ಕರೆಯಲಾಗುತ್ತದೆ. ನಾಗನ ಆರಾಧನೆಯಲ್ಲಿ ಅರಿಶಿಣಕ್ಕೆ ವಿಶೇಷವಾದಂತಹ ಪ್ರಾಶಸ್ತ್ಯವಿದೆ. ನಾಗನಿಗೆ ತನಿ ಎರೆದ ನಂತರ ಇಡೀ ನಾಗರ ಕಲ್ಲಿಗೆ ಅರಿಶಿಣವನ್ನು ಲೇಪಿಸಲಾಗುತ್ತದೆ. ತಾಳೆ ಹೂ ನಾಗರಿಗೆ ಬಹಳ ಇಷ್ಟ. ಹಾಗಾಗಿ ನಾಗರ ಪಂಚಮಿಯ ದಿನ ತಾಳೆ ಹೂವು ದೊರೆತರೆ ಅದರಿಂದ ನಾಗರ ಕಲ್ಲನ್ನು ಅಲಂಕರಿಸಬೇಕು. ಈ ದಿನ ನಾಗಪ್ಪನಿಗೆ ಘಾಟು ಆಗಬಾರದೆಂದು ಯಾವುದೇ ರೀತಿಯ ಕರಿದ ತಿಂಡಿಯನ್ನು ಮಾಡುವುದಿಲ್ಲ. ಅಡಿಗೆಗೆ ಒಗ್ಗರಣೆಯನ್ನು ಸಹ ಹಾಕಲಾಗುವುದಿಲ್ಲ. ನಾಗರ ಪಂಚಮಿಯ ದಿನ ಉಪ್ಪಿಲ್ಲದ ಆಹಾರವನ್ನು ಸೇವಿಸುವ ಪದ್ಧತಿಯೂ ಸಹ ಇದೆ. ಅದರಲ್ಲಿಯೂ ಕೆಲವರು ಈ ದಿನ ನಿಟ್ಟುಪವಾಸವನ್ನು ಕೈಗೊಳ್ಳುತ್ತಾರೆ. ನಾಗರ ಪಂಚಮಿಯ ದಿನ ಜನರು ಉಳುಮೆ ಸಹಿತ ಭೂಮಿಯನ್ನು ಅಗೆಯುವಂತಹ ಯಾವುದೇ ಕೆಲಸ ಕಾರ್ಯಗಳನ್ನು ಮಾಡುವುದಿಲ್ಲ. ನಾಗರ ಪಂಚಮಿಯನ್ನು ಒಡ ಹುಟ್ಟಿದವರ ಹಬ್ಬವೆಂದೂ ಸಹ ಕರೆಯಲಾಗುತ್ತದೆ. ಈ ದಿನ ಹೆಣ್ಣು ಮಕ್ಕಳು ತಮ್ಮ ಸಹೋದರರ ಬೆನ್ನು ಮತ್ತು ಹೊಟ್ಟೆಗೆ ಹಾಲನ್ನು ಸವರಿ ಬೆನ್ನು ಹೊಟ್ಟೆ ತಂಪಾಗಿರಲಿ ಎಂದು ಹಾರೈಸುತ್ತಾರೆ.
ಹೊಟ್ಟೆ ಎಂದರೆ ಮುಂದೆ ಬರುವ ಪೀಳಿಗೆ, ಅಂದರೆ ಹೊಟ್ಟೆಯಲ್ಲಿ ಹುಟ್ಟುವ ಮಕ್ಕಳು ಎಂಬರ್ಥ ಬರುತ್ತದೆ. ಬೆನ್ನು ಅಂದರೆ ಹಿಂದಿನ ಪೀಳಿಗೆ, ಅಂದರೆ ನಮ್ಮ ಹಿರಿಯರು ಎಂಬರ್ಥ. ಒಡ ಹುಟ್ಟಿದವರು ಮತ್ತು ಅವರ ಮಕ್ಕಳು ಎಲ್ಲರೂ ಯಾವಾಗಲೂ ಚೆನ್ನಾಗಿರಲಿ ಎಂದು ಅಕ್ಕ ತಂಗಿಯರು ಅಣ್ಣ ತಮ್ಮಂದಿರಿಗೆ ಹಾರೈಸುತ್ತಾರೆ. ನಾಗರ ಪಂಚಮಿಯ ಹಬ್ಬ ಉತ್ತರ ಕರ್ನಾಟಕ ಭಾಗದಲ್ಲಿ ಜೋಕಾಲಿ ಹಬ್ಬ ಎಂದು ಸಹ ಕರೆಯಲ್ಪಡುತ್ತದೆ. ಉತ್ತರ ಕರ್ನಾಟಕ ಭಾಗದಲ್ಲಿ ಹಿರಿಯರು ಕಿರಿಯರೆಂಬ ಭೇದ ಭಾವವಿಲ್ಲದೆ ಎಲ್ಲರೂ ಜೋಕಾಲಿ ಆಟವನ್ನು ಆಡುತ್ತಾರೆ. ನಮ್ಮ ಉತ್ತರ ಕರ್ನಾಟಕ ಭಾಗದಲ್ಲಿ ಮದುವೆಯಾದ ಹೆಣ್ಣು ಮಕ್ಕಳನ್ನು ತವರಿಗೆ ಆಹ್ವಾನಿಸಿ ಸೀರೆ, ಕುಪ್ಪಸ ಮತ್ತು ಬಳೆಗಳನ್ನು ನೀಡಿ ಗೌರವಿಸಲಾಗುತ್ತದೆ. ನಾಗರ ಪಂಚಮಿ ಎಂದು ಪಠಿಸುವಂತಹ ನವನಾಗ ಸ್ತೋತ್ರ. ಅನಂತಂ ವಾಸುಕಿಂ ಶೇಷಂ ಪದ್ಮನಾಭಂ ಚ ಕಂಬಲಂ ಶಂಖಪಾಲಂ ಧೃತರಾಷ್ಟ್ರಂ ತಕ್ಷಕಂ ಕಾಳಿಯಂ ತಥಾ. ಏತಾನಿ ನವನಾಮಾನಿ ನಾಗಾನಾಂಚ ಮಹಾತ್ಮನಾಂ ಸಾಯಂಕಾಲೇ ಪಠೇ ನಿತ್ಯಂ ಪ್ರಾತಃ ಕಾಲೇ ವಿಶೇಷತಃ. ಸರ್ಪದರ್ಶನಕಾಲೇ ವಾ ಪೂಜಾಕಾಲೇ ಚ ಯಾ ಪಠೇತ್ ತಸ್ಯ ವಿಷಭಯಂ ನಾಸ್ತಿ ಸರ್ವತ್ರ ವಿಜಯೀ ಭವೇತ್. ಈ ಸ್ತೋತ್ರದ ಅರ್ಥ ಅನಂತ, ವಾಸುಕಿ, ಶೇಷ, ಪದ್ಮನಾಭ, ಕಂಬಲ, ಶಂಖಪಾಲ, ಧೃತರಾಷ್ಟ್ರ, ತಕ್ಷಕ ಮತ್ತು ಕಾಲಿಯ ಎಂಬ ಈ 9 ಮಹಾನ್ ಸರ್ಪಗಳ ಹೆಸರುಗಳನ್ನು ಪ್ರತಿನಿತ್ಯ ಮುಂಜಾನೆ ಮತ್ತು ಸಾಯಂಕಾಲ ಪಠಿಸುವುದರಿಂದ ವಿಷದ ಭಯ ಇರುವುದಿಲ್ಲ ಮತ್ತು ವ್ಯಕ್ತಿ ಎಲ್ಲೆಡೆ ವಿಜಯವನ್ನು ಪಡೆಯುತ್ತಾನೆ. ನಾಗರ ಪಂಚಮಿ ಆಚರಣೆಯ ಉಪಯೋಗಗಳು. ನಾಗರ ಪಂಚಮಿಯ ದಿನ ನಾಗಪೂಜೆಯನ್ನು ಕೈಗೊಳ್ಳುವುದರಿಂದ ಸರ್ಪ ಭಯವಾಗಲಿ ವಿಷಬಾಧೆಯಾಗಲಿ ಉಂಟಾಗುವುದಿಲ್ಲ. ಮದುವೆಯಾಗದಿರುವುದು, ಸಂತಾನ ಭಾಗ್ಯ ಇಲ್ಲದಿರುವುದು, ಚರ್ಮಕ್ಕೆ ಸಂಬಂಧಪಟ್ಟ ಕಾಯಿಲೆ, ಹೀಗೆ ಅನೇಕ ತೊಂದರೆಗಳು ನಾಗದೋಷದಿಂದ ಬರುತ್ತವೆ. ನಾಗರ ಪಂಚಮಿಯ ದಿನ ನಾಗಪೂಜೆ ಮತ್ತು ಸುಬ್ರಹ್ಮಣ್ಯ ಸ್ವಾಮಿಯ ಪೂಜೆಯನ್ನು ಮಾಡುವುದರಿಂದ ಇಡೀ ಮನೆ ಮಂದಿಯ ಸರ್ಪದೋಷ ನಿವಾರಣೆಯಾಗುತ್ತದೆ. ಭೂ ಸಂಬಂಧಿತ ವ್ಯಾಜ್ಯ, ದೃಷ್ಟಿದೋಷ, ಮಾನಸಿಕ ಕಾಯಿಲೆಗಳು, ಚರ್ಮ ಕಾಯಿಲೆಗಳು, ದೈಹಿಕ ಮತ್ತು ಮಾನಸಿಕ ಆಧ್ಯಾತ್ಮಿಕ ಸಮಸ್ಯೆಗಳ ಪರಿಹಾರ ನಾಗಾರಾಧನೆಯಿಂದ ಆಗುತ್ತದೆ. ಅಷ್ಟು ಮಾತ್ರವಿಲ್ಲದೆ ಎಲ್ಲ ಇಷ್ಟಾರ್ಥಗಳೂ ಸಹ ಶೀಘ್ರವೇ ಈಡೇರುತ್ತವೆ. ಸರ್ಪದೇವರನ್ನು ಮನೆಯ ರಕ್ಷಕ ಎಂದು ಪರಿಗಣನೆ ಮಾಡಲಾಗುತ್ತದೆ. ಈ ದಿನ ನಾಗದೇವರನ್ನು ಪೂಜೆ ಮಾಡುವುದರಿಂದ ಮನೆಯಲ್ಲಿ ಸುಖ, ಶಾಂತಿ, ಸಮೃದ್ಧಿ ಎಲ್ಲವೂ ತುಂಬಿ ತುಳುಕುತ್ತದೆ. ಮದುವೆಯಾಗದ ಹೆಣ್ಣು ಮಕ್ಕಳು ನಾಗರ ಪಂಚಮಿಯ ದಿನ ನಾಗರ ಕಲ್ಲಿಗೆ ಹಾಲೆರೆಯುವುದರಿಂದ ಮತ್ತು ಸುಬ್ರಹ್ಮಣ್ಯ ಸ್ವಾಮಿಗೆ ಪೂಜೆಯನ್ನು ಸಲ್ಲಿಸುವುದರಿಂದ ಅವರು ಬಯಸಿದಂತಹ ಒಳ್ಳೆಯ ವರನನ್ನು ಪಡೆದುಕೊಳ್ಳಬಹುದು. ನಾಗರ ಪಂಚಮಿಯ ದಿನ ನಾಗರ ಕಲ್ಲಿಗೆ ಹಾಲೆರೆಯುವ ಮೂಲಕ ತಾಯಿಯ ಹಾಲ ಋಣವನ್ನು ಸಹ ತೀರಿಸಬಹುದು ಎಂಬ ನಂಬಿಕೆ ಇದೆ. ಸ್ತ್ರೀಯರು ನಾಗದೇವರಿಗೆ ಪೂಜೆಯನ್ನು ಸಲ್ಲಿಸುವುದರಿಂದ ಅವರ ಸಹೋದರರ ಆಯುಷ್ಯ ವೃದ್ಧಿಯಾಗುತ್ತದೆ. ನಾಗರ ಪಂಚಮಿ ಎಂದು ನಾಗಪೂಜೆ ಮಾಡುವುದರಿಂದ ಶಿವಪರಮಾತ್ಮರನ್ನು ಸಹ ಮೆಚ್ಚಿಸಬಹುದಾಗಿದೆ.
ಆತ್ಮೀಯ ವೀಕ್ಷಕರೇ, ನಾಗರ ಪಂಚಮಿಯ ಕುರಿತಾಗಿ ಸಾಕಷ್ಟು ಮಹತ್ವದ ಮಾಹಿತಿಗಳನ್ನೆಲ್ಲ ತಿಳಿದುಕೊಂಡ ನಮಗೆಲ್ಲರಿಗೂ ಆ ಭಗವಂತನ ಕೃಪಾ ಕಟಾಕ್ಷ ಸದಾಕಾಲ ಇರಲೆಂದು ಕೋರಿಕೊಳ್ಳುತ್ತಾ ಈ ದಿನದ ಸಂಚಿಕೆಯನ್ನು ಮುಗಿಸುತ್ತಲಿದ್ದೇವೆ.
ವೀಕ್ಷಕರೇ, ನಿಮಗೆ ಈ ವಿಡಿಯೋ ಇಷ್ಟವಾಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಬೆಲ್ ಬಟನ್ ಒತ್ತುವುದನ್ನು ಮರೆಯಬೇಡಿ.